ನಮಸ್ಕಾರ ಎಲ್ರಿಗೂ. ಚಂದೊಂದು ಎರಡು ದಿನ ಎಕ್ಸಿಬಿಷನ್ ಇತ್ತು ಸೈನ್ಸ್ದು. ಹಾಗಾಗಿ ಸ್ಯಾಟರ್ಡೆ, ಸಂಡೇ, ಮಂಡೇ ರಜೆ ಇರದೇ ಇರೋದು ಏನು ಹೇಳಿದ್ದಿಲ್ಲ. ಆದರೂ ಬಾಕ್ಸಿಗೆ ರೆಡಿ ಮಾಡಂಗೆ ನಾನು ಪಡ್ಡು ಚಟ್ನಿ ರೆಡಿ ಮಾಡಿದ್ದೆ. ಆಮೇಲೆ ಮೆಸೇಜ್ ಬಂತು ರಜೆ ಐತಿ ಅಂಥೇಳಿ. ಇದು ಕಾರ್ತಿಕ್ ಸೋಮವಾರದ್ದು ಇವತ್ತಿಂದು ಬೆಳಗ್ಗೆ ಪೂಜೆ ಮಾಡಿರೋದು. ಇನ್ನು ಹೆಂಗೂ ರಜೆ ಬಂತು ಅಂಥೇಳಿ ಅವನ್ನೆಲ್ಲಾರು ಕರ್ಕೊಂಡೋದ್ರಾಯ್ತು, ಒಟ್ಟು ಎಲ್ಲಿ ಕರ್ಕೊಂಡೇ ಹೋಗಿಲ್ಲ ಅಂತೇಳಿ ಸ್ಕೂಲಿಗೆ ಕರ್ಕೊಂಡು, ಇದು ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರಾಯ್ತು ಅಂತೇಳಿ ಇಲ್ಲೇ ಶಿವನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ಮತ್ತು ಇನ್ನೊಂದು ಸ್ಕೂಲಿಗೂ ಹೋಗ್ಬೇಕಿತ್ತು, ಏನೋ ಒಂದು ಪ್ರಾಜೆಕ್ಟ್ ಇತ್ತಲ್ಲ, ಆ ಪ್ರಾಜೆಕ್ಟ್ನ ವಾಪಸ್ಸು ಇವತ್ತೇ ಎತ್ಕೊಂಡು ಹೋಗ್ರಿ ಅಂತ ಹೇಳಿದರು. ಅಲ್ಲಿದು ಎಕ್ಸ್ಪೀರಿಯನ್ಸ್ ಹೇಳತ್ತಿದ್ದ ನಮ್ಮ ಚಂದು.
ಮೌಸಿಂದ ಯಾರೋ ಮಾರ್ಕ್ ಇರ್ತೈತಲ್ಲ, ಯಾರೋ ಮಾರ್ಕ್ ಅದಕ್ಕೆ ಬರ್ತೈತಿ.
ಹ್ಞೂ.
ಸೆಲೆಕ್ಟ್ ಹಿಂಗ ಒತ್ತಿದ್ರೆ ಬಟನ್ ಇದು ಟಿಕ್, ಇದು ಟಿಕ್ ಆಕೈತಿ. ಅದು ತೋರಿಸ್ತಾರೆ. Excellent, that was Ninety five.
ನಿನಗೆ ಎಷ್ಟು ಬಂದು marks? Ninety five. ನಿಮ್ಮ Social.
Social science.
ನಿಮ್ಮ ಪಪ್ಪಂದು?
Eighty five.
ಅವ್ರದ್ದು ಯಾವ್ದು?
ಮ್ಯಾಥ್ಸ್.
ಹ್ಞೂ. ಎಲ್ಲಿ ಮಾಡಿಸಿರಿ? ನೀನು ಮಾಡಿಸ್ಲಿಲ್ಲ?
ಕಂಪ್ಯೂಟರ್ ಲ್ಯಾಬ್ ನಮಗೂ ಗೊತ್ತಿದ್ದಿಲ್ಲ, ಮ್ಯಾಮ್ ಹೇಳಿದ್ರು.
ಹ್ಞೂ.
This was the wrong answer, correct answer is the ಅಂತ ಯಾವ್ದು ಕರೆಕ್ಟ್ ಇರ್ತೈತೆ ಅದು ಕೊಡ್ತಾರೆ.
wrong. ಹ್ಞೂ.
ಕರೆಕ್ಟ್ ಒಂದೊಂದು ಸತಿ ಬೈ ಮಿಸ್ಟೇಕ್ ಆಗಿ ಏನೋ ಕಂಪ್ಯೂಟರ್ ಒಳಗೆ ಕೀಬೋರ್ಡ್ ಒಳಗೆ ಏನೋ ಒತ್ತಿದ್ರೆ "It is the skipped answer" ಅಂತ ಬರ್ತೈತಿ. ಹಂಗೆ ಮಿಸ್ ಮಾಡ್ಬಿಟ್ಟಿವಿ ಅಷ್ಟೆ.
ಇವತ್ತು ಎಕ್ಸ್ಪ್ಲೇನ್ ಮಾಡಿದ್ರೇನ ಏನಿಲ್ಲ?
ಇಲ್ಲ.
ಎಲ್ಲರೂ ಬಂದಿದ್ರು?
ಅವ್ರ ಪಪ್ಪ ಹೇಳಿದ್ರು ಎಕ್ಸ್ಪ್ಲೇನ್ ಮಾಡಂತ, ನಾ ಮಾಡಿದೆ.
ಹ್ಞೂ.
ಒಂದು ಸ್ಕೂಲವ್ರು ಬಂದಿದ್ರು ಇವತ್ತು.
ಹ್ಞೂ. ಕೊಟ್ರು ಏಪ, ನಿನಗೇನು ಕೊಟ್ರು ಚಿರಂತ? ನಿನಗೇನು ಕೊಟ್ರು? ಹಾಂ, ಆದ್ರೆ ಬರಿಬಾರ್ದು. ದೋಸೆ ಮತ್ತೆ?
ದೋಸೆ, ಹಪ್ಪಿಂ, ಐಸ್, ಬೇಲ್ಪುರಿ.
ಹಾಂ, ಏನು? ಐಸ್ ಕ್ರೀಮು ಮತ್ತೆ?
ಬೇಲ್ಪುರಿ.
ಊಟ.
ಬೇಲ್ಪುರಿ, ಬೇಲ್ಪುರಿ.
ಹ್ಞೂ, ಮತ್ತೆ ನೀನು ಕ್ವಿಜ್ನ ಪಾರ್ಟಿಸಿಪೇಟ್ ಮಾಡಿದೇನಾ? ಹ್ಞೂ ಹ್ಞೂ. ಹುಚ್ಚಿತ್ತು. ಹ್ಞೂ. ಯಪ್ಪ. ಹಾಂ. ಹ್ಞೂ.
ಹುಚ್ಚಿ ಒಯ್ಕೋತಿದ್ದೆ ಇನ್ನೊಂದ್ ಸ್ವಲ್ಪ.
ಹಾಂ. ಯಪ್ಪ, ಕತ್ತಲ್ ರೂಮ್ ಇತ್ತನ ಅದು? ದೆವ್ವ ಇತ್ತನ ಅಲ್ಲಿ? ಹೆಂಗೆ ಮಾಡ್ತಿತ್ತದು?
ಉಪ್ಪ ಕೊಟ್ನಾ? ತೋ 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 ತೋ. ಹುಚ್ಚ ತೋ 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 ತೋ. ಐ.
ಅಯ್ಯೋ ಥೂ.
ಅಂದ್ರೆ ನಾನೇನು ಹೋಗಲಿಲ್ಲ, ಅವ್ರನ್ನೇ ಇಷ್ಟ ಕೊಟ್ಟು ಕಳಿಸಿದೆ. ನಮ್ಮ ಮನೆಯವರು ಚಂದು ಚಿರಂತ ಹೋಗಿ ತೊಗೊಂಬಂದರು. ಇವತ್ತು ಅಲ್ಲೇ ಕ್ವಿಜ್ ಇಟ್ಟಿದ್ರು, ಹಾಗಾಗಿ ಪೇರೆಂಟ್ಸಿಗೆ ಕ್ವಿಜ್ಜು, ಮಕ್ಕಳಿಗೂ ಕ್ವಿಜ್ ಅಂತೇಳಿ ಅದ್ರೊಳಗೆ ನಮ್ಮ ಮನೆಯವರು ಮತ್ತು ಚಿರಂತ್ ಚಂದು ಇಬ್ಬರು ಪಾರ್ಟಿಸಿಪೇಟ್ ಮಾಡಿದರು. ಅವರಿಗೆ ನಮ್ಮ ಮನೆಯವರಿಗೆ ಏಯ್ಟಿ ಫೈವ್ ಪರ್ಸೆಂಟೇಜು, ನಮ್ಮ ಚಂದುಗೆ ನೈಂಟಿ ಫೈವ್ ಅದನ್ನು ಹೇಳ್ತಾಯಿದ್ರು. ಆಮೇಲೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇದು ನಾವಿರುವಂಥ ಪ್ಲೇಸಲ್ಲಿರುವಂಥ ಬಸವಣ್ಣನ ದೇವಸ್ಥಾನ ಮತ್ತು ಗಣೇಶ, ಇನ್ನೊಂದು ಈಶ್ವರನ ದೇವಸ್ಥಾನ ಒಂದೇ ಕಡೆ ಇರೋದ್ರಿಂದ ಎಲ್ಲ ಒಂದೇ ಕಡೆನೇ ದರ್ಶನ ಮಾಡಿಕೊಂಡು ಕಾರ್ತಿಕದ್ದು ಎಣ್ಣೆ ಕೊಟ್ಬಿಟ್ಟು ಬಂದ್ವಿ. ಹಾಗಾಗಿ ಇವತ್ತಿಂದು ಇಷ್ಟೇ. ಯಾಕಂದ್ರೆ ಇನ್ನೊಂದು ಏನಂದ್ರೆ ಮಕ್ಕಳಿಗೆ ನಾವೇನು ಯಾವುದೇ ಕೆಲಸ ಮಾಡೋದು, ಈ ಪ್ರಾಜೆಕ್ಟ್ ಆಯಿತು, ಡ್ರಾಯಿಂಗ್ ಆಯಿತು, ಅದನ್ನೇನೈತಿ ಅವ್ರಿಗೆ ಆಸಕ್ತಿ ಇತ್ತಂದ್ರೆ ಅವರಿಗೆ ಮಾಡಕ್ಕೆ ಬಿಟ್ರೆ ಅದು ಒಳ್ಳೆಯದು. ಅದು ನಮ್ಮವನು ಸ್ವಲ್ಪ ಮಾಡಕ್ಕೆ ಟ್ರೈ ಮಾಡ್ದೆ.